ಎರಡನೇದಾಗಿ ಮಾನ್ಯ ಸಭಾಧ್ಯಕ್ಷರೇ, ಹೆಲ್ತ್ ಕೇರು. ಇವತ್ತು ಪ್ರಥಮ ಬಾರಿ ಕೇಂದ್ರ ಸರ್ಕಾರ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮಲ್ಲಿ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ NHRM ಬೇರೆ ಬೇರೆ ಯೋಜನೆಗಳಲ್ಲಿ ಸಾಕಷ್ಟು ಅನುದಾನವನ್ನು central sponsored scheme, central state sponsored scheme ಎರಡೂ ಸೆಕ್ಟರಲ್ಲಿ ಇರುವಂಥ ಸ್ಕೀಮ್ಗಳು ಸಾಕಷ್ಟಿದ್ದಾವೆ. ಆದರೆ ವ್ಯಕ್ತಿಗತವಾಗಿರುವಂಥ ಹೆಲ್ತ್ ಕೇರ್ಗೆ ಹೆಲ್ತ್ ಸೆಕ್ಯೂರಿಟಿ ಕೊಟ್ಟಿರುವಂಥದ್ದು ಪ್ರಥಮ ಬಾರಿ ಆಯುಷ್ಮಾನ್ ಭಾರತದ ಯೋಜನೆ. 5 ಲಕ್ಷ ರೂಪಾಯಿವರೆಗೂ ಒಬ್ಬ ವ್ಯಕ್ತಿಗೆ ತನ್ನ ಹೆಲ್ತ್ ಕೇರಿಗೆ ಖರ್ಚಾಗುವಂಥ ವೆಚ್ಚವನ್ನು ಕೊಡುವಂಥದ್ದು ಪ್ರಥಮ ಬಾರಿ ಸ್ವತಂತ್ರ ನಂತರ ಯಾರಾದರೂ ಮಾಡಿದರೆ ಅದು ನರೇಂದ್ರ ಮೋದಿಜಿಯವರು ಮಾಡಿದರು. ನಮ್ಮ ರಾಜ್ಯದಲ್ಲಿ ಇವತ್ತು 1 ಕೋಟಿಗಿಂತ ಹೆಚ್ಚು ಹೆಲ್ತ್ ಕಾರ್ಡ್ ಇದೆ. 60 ಲಕ್ಷಕ್ಕಿಂತ ಹೆಚ್ಚು ಕುಟುಂಬಗಳು ಇದರ ಲಾಭವನ್ನು ಈಗಾಗಲೇ ಪಡ್ಕೊಂಡಿದೆ. ಈಗಾಗಲೇ they have taken advantage of Ayushman Bharat. ತಾವು ಯೋಚನೆ ಮಾಡಿ, 60 ಲಕ್ಷ ಜನಕ್ಕೆ ಇವತ್ತು ಆರ್ಥಿಕ ನೆರವು ಇಲ್ಲದೇ ಇದ್ದರೆ ಅದು ರಾಜ್ಯ ಸರ್ಕಾರದ ಮೇಲಾಗಲಿ ಅಥವಾ ವ್ಯಕ್ತಿಗತ ಕುಟುಂಬದ ಮೇಲೆ ಎಷ್ಟು ದೊಡ್ಡ ಒಂದು ಹಣದ ಭಾರ ಆಗ್ತಿತ್ತು. ಆ ನೆರವಿಗೆ ಇವತ್ತು NDA ಸರ್ಕಾರ, ಮೋದಿಯವರ ಸರ್ಕಾರ ಆಯುಷ್ಮಾನ್ ಭಾರತ್ ಮುಖಾಂತರ ತಂದಿದೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಎಜುಕೇಷನ್ನಲ್ಲೂ ಕೂಡ ಇವತ್ತು ಮೊದಲು ಸರ್ವ ಶಿಕ್ಷಣ ಅಭಿಯಾನದಲ್ಲಿ ಪ್ರಾಥಮಿಕ ಶಿಕ್ಷಣ ಇತ್ತು ಕೇಂದ್ರ ಸರ್ಕಾರದ್ದು. ಅದು 10 ವರ್ಷದ ಕಾರ್ಯಕ್ರಮ ಇತ್ತು. 2000ದಿಂದ 2010 ಇತ್ತು. ಅದನ್ನು 2 ವರ್ಷ ವಿಸ್ತರಣೆಯನ್ನು ಮಾಡಿ 2012ರವರೆಗೂ ಮಾಡಿದರು, ಕೆಲವನ್ನು 2014ರವರೆಗೂ ಮಾಡಿದರು. ಈಗ ಪ್ರೈಮರಿ ಬಿಟ್ಟು ಮಾಧ್ಯಮಿಕ ಶಿಕ್ಷಣ ಅದನ್ನು ಕೇಂದ್ರ ಸರ್ಕಾರದಿಂದ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಆದ್ದರಿಂದ ಆ ಕೆಲಸಗಳನ್ನು ಮುಂದುವರಿಸಿದ್ದಾರೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಲವಾರು ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಹಣಕಾಸಿನ ವಿಚಾರಗಳನ್ನು ಮಾಡಿದ್ದಾರೆ, ಗ್ಯಾರಂಟಿಗಳ ವಿಚಾರಗಳನ್ನು ಮಾಡಿದ್ದಾರೆ. ನಾನು ಗ್ಯಾರಂಟಿಗಳಿಗೆ ಆಮೇಲೆ ಬರ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.